ಯಾಕಂದ್ರ ಅವ್ರ ಶಾನ್ಯಾರ ಯಾರು ಇಲ್ಲ ಆಗ್ಯಾರ.
ಯಾರಿಲ್ಲ ಆಗ್ಯಾರ.
ಅವ ಏನಂತ ಯಮನ್ಯಾಗ ಗೊತ್ತೈತೇನ?
ಏನಂತಾರ್ರಿ?
ಹೆಂಗ್ ಹೊಂಟ ನೋಡಿ, ಏಳರಾಗ ಹುಟ್ಟಿದ ಕರ ಆಗ್ಯಾಳತ್ತ. ಏನ್ ರೂಪ ನೋಡ್ಕೊರ ಯಮಣೆ, ಇದಕ್ಕ ಇಟ್ಟಾನ ಹಲ್ಲಿನ ಸಟ್ಟ ಅಂತ ಹೇಳಿದವನು ಭಾರತೀಯ.
ಆಹಾ. ಹೌದ. ಆಹಾ.
ಅದನ್ನ ಸುದ್ದ ಮಾಡ್ಕೊ ಮೊದಲು ನೀ.
ಹೌದು.
ಹೌದಿಲ್ರಿ?
ಆಹಾ.
ಮತ್ತೇನಂತಾರು?
ಏನಂತಾರ್ರಿ?
ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವ.
ಆಹಾ. ಶಿವಮೇಲ.
ಅವ ಆಡಿಸಿದಂತೆ ಆಡ್ಬೇಕು ನಾವೆಲ್ಲ.
ನಾವೆಲ್ಲ ಅಂತಾರ ಅವ್ರ.
ಇಡೀ ಜಗತ್ತನ್ನ ಕೂಗ್ತತಿ, ನೀ ಏನ್ ಹೇಳಾಕತ್ತಿ ಇದ್ದಿದ್ರ?
ಆಹಾ.
ಹೌದಿಲ್ರಿ?
ಹೌದು.
ಆವ್ ಆಡಿಸಿದಂತೆ ನಾವೆಲ್ಲ ಆಡ್ತೀವಿ.
ಹೌದ.
ಆವ್ ಯಾರು ಆಡಿಸಿದಾಗ ಆಡ್ತಾನ.
ಹೌದು.
ಒಂದೊಂದ ಬರ್ತಾವ ಮುಂದಿನ ಸಂದಿಗೆ.
ಆಹಾ.
ಹೌದಿಲ್ರಿ?
ಹೌದು.
ಆ ಬಂದವನ ಭಾಗ್ಯ
ಏನತ್ರಿ?
ಗೊಂಬಿ ಆಡ್ಸವನಿ ಮೇಲೆ ಕುಳಿತನು ನಮ್ಗ ನಿಮಗೆ ಯಾಕ್ ಮತ್ತೆ ಯಾಕೆ ಸುಳ್ಳು ಟೆನ್ಷನ್ ಮಾಡ್ಕೊಂಡ್ ಏಟ್ ತ್ರಾಸ ಮಾಡ್ಕೊಳಕ್ತೆಪ್ಪ ಇಲ್ಲಿ?
ಯಾಕೆ ಟೆನ್ಷನು? ಆಹಾ.
ಹೌದಿಲ್ರಿ?
ಹೌದು.
ಇನ್ನೊಂದ್ ಹೇಳ್ಯಾರ ಅವ್ರ, ಟೈಮ್ ಪಾಸ ಯಾಕೆ ಮಾಡ್ತೀರಿ?
ಏನ್ರಿ? ಹೌದು.
ಬರ್ತನ ಅಂತ ಸುಳ್ಳು ಬರ್ತಿದ್ದೀನ ನನಗ ಹುಬ್ಬ ಆರ್ಸಿ ನನಗ ಒಳಗ ಹೊಕ್ಕಿದಿ, ಚುರು ಚುರು ಅಂತತಿ ಜೀವ
ಸುಳ್ಳು ಹೇಳ್ತಿದ್ದಿ. ಕಡಕತ್ತದಿ. ಹೌದು. ನೀ ಓಕೆ ಅಂದ್ರ
ನಾನ ನಿಮ್ಮ ಮಾವ.
ಹೋಗಲಿ ಮಾವತ್ ಮಾವು.
ಆಹಾ, ಬೆಳಗಲಿ ಮಹಾತ್ ಇವ ಅಂತ ಮಾಮ ಅಲ್ಲ, ಈ ಮಾಮ ಬ್ಯಾರೆದ ನೀವು.
ಹಾ. ಹೌದು. ಆಹಾ.
ಹೌದಿಲ್ರಿ?
ಹೌದು.
ನಿನಗೊಂದ ಮಾತು ಹೇಳ್ತನ್ನ, ನಿನ್ನ ಮನಸ್ಸಿನ್ಯಾಗ ಚುರು ಚುರು ಅಂದ್ರ ಒಂದ್ ಕಿಲೋ ಹಗ್ಗ ಹಾಕೊಂಡ್ ಕೊಡ್ತಾನ, ನಾಲ್ಕು ಮಂದಿ ಹೋಗಿ ಆ ದೊಡ್ಡ ಗಿಡದಾಗ ಹೋಗಿ ಉರ್ಲ್ ಹಾಕೊಂಡ್ ಕೊಂಡ್ರಿ, ಅದನ್ನ ಜನ್ಮ ಆಯ್ತದ.
ಏನ್ರಿ? ಆಹಾ. ಆಹಾ.
ಹೌದಿಲ್ರಿ?
ಹೌದು.
ಇನ್ನ ಬಾಬಾ ಹೇಳ್ಯಾರ ಅವ್ರ, ನಾವ್ ಕೆಣಕು ತಕ್ಕ ಜಗಳ ಅಲ್ಲ, ಉಲ್ಕು ತಕ್ಕ ಬಸರಲ್ಲ.
ಯಾರ?
ನಾನ ಕೆಣಕವ್ರು ಯಾರು, ಉಲ್ಕುದ್ ಯಾರ ಕಡೆ ಅಂತ ಬಂದ ನೋಡ.
ಆಹಾ. ಬರ್ತಾರ.
ಅವ್ ನೋಡಿ ಸಿಡ್ಲ್ಯಾ ಆಕಿ ನೋಡಾಕ ಹೆಂಗು ಕೇಳ್ತಾಳತ್ತ ಬಂದಾನ.
ಆಹಾ. ಆಹಾ.
ಏ ಆಗಿತ್ತ ಅದ ಆಗಿನ ಕಾಲದಾಗ ಗಂಡ ಮಕ್ಳು ಕೆಣಕನ ಹೆಣ್ಮಕ್ಳು ತಿರುಗ್ತಿದ್ರ.
ಹೌದು. ಹೌದು.
ಈಗ ಹಂಗಿಲ್ಲ. ಈಗ ಈಗ ಹೆಣ್ಮಕ್ಳ ಕೈಯಾಗ ಸಿಕ್ಕ ನೀವ ತಿರ್ಕೋದಾಗೈತಿ.
ಆಹಾ. ಆಹಾ.
ಹೌದಿಲ್ರಿ?
ಹೌದು.
ಇನ್ನ ಬಾಳ್ ಬಾಳ್ ಮಾತಾಡ್ಯಾರು, ಒಂದೊಂದಾಗ್ಲಿ ಜಾಡ್ಸ ಕತ್ಯಾರ ಗುಮ್ಮರ್ ಗುಮ್ರಿ ಅಂತ ಹಾಕೊಂಡ್ ಗುಮ್ರಿ ಇವ್ರನ್ನ.
ಯಾರ? ಸಣ್ಣಂಗೆ. ಏನ್ರಿ? ಆಹಾ.
ಹೌದಿಲ್ರಿ?
ಹೌದು.
ಇನ್ನ ಬ ಈ ಮಾತ್ ಯಾಕತ್ತೀವ ತಪ್ಪು ತಿಳ್ಕೊಂಡಿರಿ.
ತಪ್ಪು ತಿಳ್ಕೊಂಡಿ.
ನಮ್ಮ ದೇವಿ ಏನ್ ಮಾಡ್ಯಾಳು?
ಏನ್ ಮಾಡ್ರಿ?
ಇವ್ರೊಬ್ಬ ಚರ್ಮವನ್ನ ಸುಲದ ತುರ್ಬಿ ಬಿಗದಾಳ.
ಆಹಾ. ದುರ್ಗಾಳ.
ದುರ್ಗಾದೇವಿ ಏನ್ ಮಾಡ್ಯಾಳ?
ಏನ್ ಮಾಡ್ರಿ?
ಹುಲಿಯನ ಹತ್ಯ ಕತ್ತೇನ ಹಿಡ್ದಾಳ.
ಹತ್ತಾಳ. ಹಿಡ್ದಾಳ.
ಇಂತ ಅಹಂಕಾರ ಬಂದ ಮಕ್ಕಳನ್ನ ರುಂಡ ತೈಲಾರ್ದ ಬಿಟ್ಟಿಲ್ಲ.
ಒಟ್ಟ ಬಿಟ್ಟಿಲ್ಲ.
ಹೌದಿಲ್ರಿ?
ಆಹಾ.
ನೀ ಐತಿ ಬಂದ್ರ ಮಕ್ಕಳ್ರಿ ನಾಲ್ಕು ದಿವಸ ಮುಂದಕ್ಕೆ ಬದುಕ್ತೀರಿ.
ಬಂದಂದ್ರ. ಹೌದು. ಆಹಾ.
ನಾ ಅತ್ತ ಬಂದ್ರಿ ನಿಮ್ಮ ನಾಲ್ಕು ಮಂದಿ ರುಂಡ್ ಬಂದ ನಮ್ಮ ಕೊಳ ಬೀಳ್ತೈತಿ.
ಹೌದು. ಯಾತ್ರ.
ಹಚ್ಚರ ಹೊಡಿಯೋಲೆ ಏ ಹೊಡಿ ಹೊಡ್ಕಿ ಹೊಡಿ ಹೊಡ್ಕಿ ಹಿಡ್ಕತಿ ಬಿಡದ.
ಸಭಿಕರಲ್ಲಿ
ಹೌದ್ರಿ.
ಸವಿನಯದ ಪ್ರಾರ್ಥನೆ.
ಆಹಾ.
ಮೊದಲಿಗೆ ಬಂದ
ಹೌದ್ರಿ.
ಸರ್ವಮಂಗಲ ಮಾಂಗಲ್ಯ ಸರ್ವಾರ್ಥಿಕೆ ಶಿವೇ ಸಾಧಿನಿ ಶರಣ್ಯ ತ್ರಂಬಕಿ ಗೌರಿ ನಾರಾಯಣಿ ನಮಸ್ತುತೆ ನಾರಾಯಣಿ ನಮಸ್ತುತೆ.
ಆಹಾ. ನಮಸ್ತೆ.
ಯಾವ ಈ ಕಾರ್ಯಕ್ಕೆ ಕಾರಣೀಭೂತನಾಗಿರ್ತಕ್ಕಂಥ ಯಾವ ನನ್ನಪ್ಪನ ದಿವ್ಯ ಅಡಿದಾವರಗಳಲ್ಲಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಇಲ್ಲಿ ಕೂಡಿರ್ತಕ್ಕಂಥ ಯಾವ ನನ್ನ ಅಕ್ಕ ತಂಗಿಯರಲ್ಲಿ, ಯಾವ ನನ್ನ ಬಂಧು ಬಳಗದಲ್ಲಿ, ಯಾವ ನನ್ನ ಗುರು ಹಿರಿಯರಲ್ಲಿ ಕೇಳಿಕೊಳ್ಳುವುದು ಏನಪ್ಪಾ ಅಂತ ಕೇಳಿದ್ರ, ಒಂದ ಗಂಡ ಒಂದ ಹೆಣ್ಣ ಅಂತೇಳಿ ಎರಡು ತಂಡಗಳನ್ನು ತಾವು ಕೂಡ್ಸೇರಿ.
ಆಹಾ. ಸಲ್ಲಿಸಿ. ಹೌದು. ಹೌದ್ರಿ. ಏನ್ರಿ? ಹೌದು. ಆಹಾ. ಕುಡ್ಸ್ಯಾರ.
ಎರಡೂ ತಂಡಗಳಲ್ಲಿ ಹಾಡುದ್ರಲ್ಲಿ ಆಗಲಿ, ಬಾರಿಸೋದ್ರಲ್ಲಿ ಆಗಲಿ, ಹೇಳುದ್ರಲ್ಲಿ ಆಗಲಿ ಏನಾದ್ರೂ ತಪ್ಪ ತಡಿಗಳ ಕಂಡು ಬಂದು ಅಂದ್ರ ಎರಡೂ ತಮ್ಮ ಮಕ್ಕಳಂತೇಳಿ ತಿಳ್ಕೊಂಡ ಮಂಗಳ ಕಾರ್ಯ ಆಗೋ ತನಕ ಸಲುಹಬೇಕಂತ ಹೇಳಿ ಈ ದೈವಕ್ಕೂ ಕೂಡ ನನ್ನ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಕಾರ್ಯಕ್ರಮವನ್ನ ಮುಂದುವರ್ಸ್ಬೇಕಾಗೈತಿ.
ಹೌದು. ಕುಣಿದ್ರಲ್ಲಿ ಆಗ್ಲಿ ಆಹಾ. ತಿಳ್ಕೊಂಡ ಹೇಳಿ ಸಲ್ಲಿಸಿ ಆಹಾ.
ಯಾಕಂದ್ರ ನಮ್ಮ ಜೋಡಿ ಹಾಡುವಂತ ಕಲಾವಿದರು, ಗಂಡ ಹಾಡುವಂತ ಕಲಾವಿದರು ಬಾಳಂದ್ರ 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 ಬಾಳ ಶಾನ್ಯಾರ್ದಾರು.
ಏನಾತ್ರಿ? ಹೌದು. ಆಹಾ. ಬಾ ಶಾನ್ಯಾರ್ದಾರ್ರಿ.
ಅವ್ರ ಅಕಾಡಿಂದ ಏನಂತ ಹೇಳಿ ಬಂದಾರು?
ಏನತ್ ಬಂದಾರ್ರಿ?
ಗಂಡ ಹೆಚ್ಚ, ಗಂಡ ಹೆಚ್ಚ, ಅಪ್ಪ ಹೆಚ್ಚ ಅಂತೇಳಿ ಅವರು ಬಂದಾರ.
ಹೆಚ್ಚ ಅವ್ರು ಬಂದಾರು.
ನಾವೇನಂತ ಹೇಳಿ ಬಂದೀವಿ?
ಏನತ್ರಿ?
ಹೆಣ್ಣ ಹೆಚ್ಚ, ಅವ್ವ ಹೆಚ್ಚ, ಹೆಂಡತಿ ಹೆಚ್ಚ ಅಂತೇಳಿ ನಾವು ಬಂದದೀವಿ.
ಹೆಚ್ಚ ನಾವ್ ಬಂದೀವಿ.
ಅವರು ಬಂದ ತಕ್ಷಣ ನಮ್ಮನ್ನೊಂದು ಪ್ರಶ್ನೆ ಕೇಳಿದ್ರಪ್ಪ.
ಕೇಳಿದ್ರಿ.
ಏನಂತೇಳಿ?
ಏನತ್ತ?
ಐದು ವರ್ಷದ ಹುಡುಗಿದ್ದ, ಹೌದಾ?
ಎದ್ದ. ಹೌದ್.
ಹತ್ತು ವರ್ಷದ ಹುಡುಗಿನ ಬೇಡಿದ.
ಬೇಡ್ದ.
ಐದ ವರ್ಷದ ಹುಡುಗಿದ್ದ ಹತ್ತು ವರ್ಷದ ಹುಡುಗಿನ ಬೇಡಿದ.
ಬೇಡ್ದ.
ನೂರು ವರ್ಷದ ಒಂದು ಮಗನ ಹಡದ.
ಹಡದ.
ವಿಚಿತ್ರಾತ್ರಿ ಊರಾಗ
ಹೊರಗ ಹುಡಕ ಬೇಡ, ಹುಡಕ ನಿನ್ನ ಪಡಿಕ್ಯಾಗ
ಅತ್ತ ಅವ್ರು ನಮಗೆ ಹೇಳ್ಯಾರು, ಐದು ವರ್ಷದ ಹುಡುಗಿ ಎದ್ದ ಹತ್ತು ವರ್ಷದ ಹುಡುಗಿನ ಬೇಡಿದ, ನೂರು ವರ್ಷದ ಮಗನ ಹಡದ.
ಹೇಳಿ ಹೋಗ್ಯಾರ. ಹಾಡ್ದ.
ಅಲ್ಲಿ ಇಲ್ಲಿ ಹುಡುಕ ಬ್ಯಾಡ.
ಹುಡಕ ನಿನ್ನ ಪಡಿಕ್ಯಾಗ ಅಂದಾರ.
ಪಡಿಕೆ ಅಂದ್ರೆ ಯಾವ್ದ?
ಯಾ ಪಡಿಕೆ?
ಈಗ ಮ್ಯಾಗ ಹಾಕೊಂಡದೀವಿ ಈ ಪಡಿಕೆ ಅಲ್ಲ.
ಅಲ್ರಿ.
ಒಳಗೊಂದು ಏಳ ತೊಗಲಿನ ತೊಗಲ ತಯಾರಾಗಬೇಕಾದ್ರ ಐದು ದಿನಸ ಪಂಚ ತತ್ವಗಳು ಸೇರಿದಾಗ ತೊಗಲು ತಯಾರಾಗೈತಿ.
ಆಹಾ. ಹೌದು. ಹೌದ್ರಿ.
ಇದೊಂದು ಐದು ವರ್ಷದ ಹುಡುಗ.
ಹುಡುಗ.
ಇನ್ನು ಹತ್ತು ವರ್ಷದ ಹುಡುಗಿ ಅಂದ್ರ ಈ ತೊಗಲಿನೊಳಗ ಐದು ಧರ್ಮೇಂದ್ರಿ, ಐದು ಕರ್ಮೇಂದ್ರಿ ಅದಾವ.
ಯಾರ್ರಿ? ಹೌದು. ಆಹಾ. ಅದಾವ್ರಿ.
ಇದೊಂದು ಹತ್ತು ವರ್ಷದ ಹುಡುಗಿ.
ಹುಡುಗಿ.
ಇನ್ನು ನೂರು ವರ್ಷದ ಮಗ ಯಾರಂದ್ರ ಈ ಶರೀರಕ್ಕ ಈ ದೇಹಕ್ಕ ನೂರು ವರ್ಷಕ್ಕ ಸಾಯ್ಬೇಕನ್ನುವಂಗ ಆವಿಷ್ಯ ಬರೆದಿಟ್ಟಾರ.
ಯಾರ್ರಿ? ಹೌದು. ಆಹಾ. ಬರ್ದಿಟ್ಟಾರ.
ಇದೊಂದ ನೂರು ವರ್ಷದ ಮಗ.
ಮಗ.
ಮಾಸ್ತರ, ನೀ ಯಾವ ಪಡಿಕೆ ಒಳಗ ನನ್ನ ಕೇಳಿದಿಲ್ಲ, ಅದೇ ಪಡಿಕೆ ಒಳಗೆ ನಿನಗ ನೇರವಾದ ಉತ್ತರ ಕೊಟ್ಟಿವ್ ಮಾಸ್ತರ.
ಹೌದು. ಆಹಾ. ಕೊಟ್ಟದೇವು.
ಹೌದಂದಿ ಹೌದು ಅನ್ನ, ಅಲ್ಲಂದಿ ಅಂದ್ರ ಮುಂದಿನ ಸಂಧಿಗೆ ನಿನ್ನ ಉತ್ತರ ಯಾವ್ದೈತಿ ತಗೊಂಡ ಬಾ ಮಾಸ್ತರ.
ಅಣ್ಣ. ಅಂದ್ರ ತಗೊಂಬರ್ರಿ.
ಚಟಿ ತಗೊಂಡ್ ಬಾ, ನೀನ್ ಉತ್ತರ ಯಾವ್ದೈತಿ?
ಉತ್ತರ ಯಾವ್ದಾರ ಇರ್ಲಿ, ಸಡ್ಡಟ್ಟು ಹುಷಾರ್ಲೆ ಬಿಡ್ರಿ ಆಚೆ.
ಆಹಾ, ಯಾಕ್ರಿ?
ಈ ಟೇಜಿನ ಮಾಲಕರು ಯಾರು ನೋಡಿ ನಮ್ಮನ್ನ ಇಲ್ಲೇ ಇಟ್ಕೊಂಡಾರ.
ಏ ಹಂಗೇನಿಲ್ರಿ, ಎಲ್ಲ ಪಚ್ಚ ನಾವ್.
ಹ್ಞೂ, ಮ್ಯಾಗ ಸಾಟಾನು ಫುಲ್ ಗಚ್ಚದಾವು.
ಆಹಾ,
ಅದಕ್ಕೆ ವಿಚಾರಗಳು ಹೆಂಗದಾವ ಅಂದ್ರ ಹಲವಾರು ವಿಷಯದೊಳಗ ಗಂಡ ಹೆಚ್ಚ ಅಂತ ಹೇಳ್ಯಾರು.
ಹೆಂಗ್ರಿ? ಹೇಳ್ಯಾರ.
ಮಿಂತ ಮತ್ತೇನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಹೆಣ್ಣು ಮಕ್ಕಳಿಗೆ ಗಂಡನೇ ಒಬ್ಬ ದೇವರ, ಹೆಣ್ಣು ಮಕ್ಕಳಿಗೆ ಗಂಡನೇ ಒಬ್ಬ ದೇವರ.
ಏನ್ರಿ? ದೇವ್ರ. ಹೌದು, ದೇವ್ರ.
ಹೆಣ್ಣು ಮಕ್ಕಳ ಗಂಡನ ಕಾಲ ಬೀಳಬೇಕ, ಗಂಡನ ಸೇವೆ ಮಾಡಬೇಕ, ಗಂಡ ಹೆಚ್ಚ ಅಂತ ತಿಳ್ಕೋಬೇಕು ಅಂತ ಅವ್ರು ನಮಗೆ ಹೇಳ್ಯಾರು.
ತಿಳ್ಕೋಬೇಕು. ಹೇಳ್ಯಾರ.
ನಾ ಇಲ್ಲ ನಂಗಿಲ್ಲ ಮಾಸ್ತರ, ಗಂಡೆಲ್ಲ ದೊಡ್ಡವ, ಗಂಡೆಲ್ಲ ಹೆಚ್ಚಿನವ, ಗಂಡನ ಕಾಲ ಬೀಳನು, ಗಂಡನ ಸೇವೆಯನ್ನ ಮಾಡನು.
ಏನ್ರಿ? ಮಾಡು ನಾವು.
ಆದರ ನೀ ಗಂಡ ಆಗಬೇಕಾದ್ರ, ನೀನು ಗಂಡ ಆಗಬೇಕಾದ್ರ ಯಾರ ಬಂದಾಗ ನೀ ಗಂಡ ಆಗ್ಯದಿ?
ಆಹಾ, ಆದ್ರ ಹೌದು, ಹೆಣ್ಣು ಮಗಳು ಬಂದ ನಿನ್ನ ಮಗಲಾ ಕೂತಾಗ ನೀ ಯಾವ ಗಂಡ
ಹೆಣ್ಣು ಮಗಳ ಬಂದ ಮಗ್ಗಲದೊಳಗ ಕುಂತ ತಾಳಿಯನ್ನ ಕಟ್ಟಿಸ್ಕೊಂಡ್ ಗಂಡ ಅಂತೇಳಿ ನಾವು ಒದರಿದ ಕ್ಷಣಕ್ಕೆ ಗಂಡು.
ಗೊತ್ತು. ಹೌದು. ಆಹಾ,
ಏನ್ ನಾವು ಒದರೋಕ್ಕಿಂತ ಮೊದಲೇ ನೀವು ಗಂಡ ಗಂಡಸರು ಕುಡ್ಕೊಂಡು ಗಂಡ ಗಂಡ ಅಂತಿದ್ರು.
ಅಲ್ಲಿ ಗಂಡ ಗಂಡ ಆತಾರ, ಇಲ್ಲಿ ಅನ್ನ ಹೋಗ್ಕೋತಾರಪ್ಪ, ಗಂಡ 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 ಅನ್ಕೋನು.
ಹ ಹ ಯಾಕ ಅವ್ರ ಕೈಲಿ ಅಟ್ಟು ಬಡ್ಸಬೇಕೈತಿಯ?
ಏ ಹಾಗ ಬರಂಗಿಲ್ಲ.
ಹ ಹೆಣ್ಣು ಮಗಳ ಬಂದ ಮಗ್ಗಲದೊಳಗ ಕುಂತ
ಹೆಣ್ಣು ಮಗಳು ಬೇಕಲ್ಲಿ ಮಗಲಾಗ. ಗೊತ್ತು.
ಉಳ್ದೈತಿ ಕಾಕ.
ಉಳ್ದೈತಿ.
ಹೆಣ್ಣು ಮಕ್ಕಳು ಮಗ್ಗಲು ಬಂದು ಕೂತ ತಾಳಿಯನ್ನ ಕಟ್ಟಿಸ್ಕೊಂಡು ಗಂಡ ಅಂತೇಳಿ ನಾವು ಒದರಿದ ಕ್ಷಣಕ್ಕೆ ಗಂಡ.
ಆಹಾ, ಗಂಡ
ಆವಾಗ ದೇವರ, ಆವಾಗ ಸರ್ವಸ್ವ, ಆವಾಗ ಗಂಡನ ಕಾಲ ಬೀಳೋದಾಯ್ತು.
ಬೀಳೋ ಚಾಲು ಆತ.
ಹೌದಾ?
ಹೌದು.
ನನ್ನ ಪ್ರಶ್ನೆ ಏನಂದ್ರ, ಹೆಣ್ಣು ಮಕ್ಕಳ ಕೊರಳಾಗ ತಾಳಿಯನ್ನ ಕಟ್ಟಲಾರ್ದ ಗಂಡಿನ ಕೊರಳೊಳಗ ಗಂಡು ತಾಳಿ ಕಟ್ಟಿ ನಿಮ್ಮೊಳಗೆ ಯಾರಾದ್ರೂ ಗಂಡುಗಳು ಆಗಿದ್ರಂದ್ರ ಮುಂದಿನ ಸಂದಿನೊಳಗೆ ಯಾರ ಯಾರ ಬಂದ ಹೇಳ ಮಾಸ್ತರ.
ಏನ್ರಿ? ಆಹಾ, ಕಟ್ಟಿ. ಆಹಾ, ಹೇಳೋ ಭಾಗ್ಯ. ಕಟ್ಟಿ.
ಸಾವಕಾಶ ಬಿಡಿ, ಮುತ್ತರು ಉದ್ರ್ಯಾವ ನೀನು.
ಆಹಾ, ಹೌದು ಹೌದು,
ಹೌದಾ ಮಾಸ್ತರ? ಗಂಡ ಮಕ್ಕಳ ಕೊರಳಾಗ ಗಂಡ ಮಕ್ಕಳ ತಾಳಿ ಕಟ್ಟಿದ್ರ ಹೇಳಂತ ನಾ ನಿನಗೆ ಹೇಳೇನಿ.
ಹೇಳದೇವ್.
ನಿನಗ ಸಂಶಯ ಬಂದ್ರ ನೀನು ನನ್ನ ಕೇಳ.
ಕೇಳ್ರಿ
ಹೆಣ್ಣ ಮಕ್ಕಳ ಕೊರಳಾಗ ಹೆಣ್ಣ ಮಕ್ಕಳು ಯಾರಾದ್ರೂ ತಾಳಿ ಕಟ್ಟಿದ್ರ ಹೇಳತ್ತ ಸಂಶಯ ಬಂದ್ರ ನನ್ನ ಕೇಳ.
ಕೇಳ್ರಿ.
ಇದೇ ನಮ್ಮ ಸಾಹೇಬ್ರು ಬಂದು ಕೊಟ್ಟು ಹೋದ್ರಲ್ಲ ಐವತ್ತು ರೂಪಾಯಿ, ಆ ಸಾಹೇಬ್ರನರ ಕೇಳು.
ಆಹಾ, ಹೌದು
ಇದೇ ನನ್ನ ಇಸ್ಲಾಮ ಧರ್ಮದೊಳಗೆ.
ಹೌದು ಹೌದು.
ಹೌದಾ? ಹುಡುಗ ಬಾಗಲ ಹೊರಗ, ಹುಡುಗಿ ಬಾಗಲ ಒಳಗ, ಇಬ್ಬರ ನಡುವ ಒಂದು ಪಡದ ಹಾಕ್ಯಾರ.
ಹೊರಗ ಒಳಗ
ಪಡದ ಇದು ಪಡದ ಅಲ್ಲಿ ಇದು ಸೀರೆ.
ಪಡ್ದ ಹಾಕಿರ್ತಾರ, ಪಡ್ದ. ಆಹಾ, ಹೌದ್,
ಹೌದಾ? ಹುಡುಗ ಹೊರಗದಾನ, ಹುಡುಗಿ ಒಳಗದಾಳ, ಇಬ್ಬರ ನಡುವ ಒಂದು ಪಡದ ಹಾಕ್ಯಾರ.
ಹಾಕ್ಯಾರ.
ಹಾಕಿದ ಪಡದ ಹೊಳ್ಳಿ ತೆಗೆದ್ರೊಳಗಾಗಿ, ಹಾಕಿದ ಪಡದ ಹೊಳ್ಳಿ ತೆಗೆದ್ರೊಳಗಾಗಿ ಹುಡುಗಿ ಕೊಳ್ಳಾಗ ತಾಳಿ ಮಾತ್ರ ಐತಿ.
ಹೌದು. ಆಹಾ, ಐತಿ.
ಗಂಡ ಕಟ್ಟಿಲ್ಲ ಹೊರಗದಾನ, ಹುಡುಗಿ ಒಳಗದಾಳ. ಹುಡುಗಿ ಕೊಳ್ಳಾಗ ತಾಳಿ ಕಟ್ಟಿದವ್ರು ಯಾರ?
ಯಾರ್ ಕಟ್ಟ್ಯಾರ ತಾಳಿ?
ಮಾಸ್ತರ ಹುಡುಗನ ಕೇಳ್ತಾರ ಕಬುಲ್ ಹೈಕ್ಯಾ?
ಹೌದು. ಏನತ್ರಿ? ಹೌದು.
ಹುಡುಗ ಕಬುಲ್ ಹೈ ಅಂದಂದ್ರ ಹುಡುಗಿನ ಕೇಳ್ತಾರ ಕಬುಲ್ ಹೈಕ್ಯಾ?
ಆಹಾ, ಏನತ್ರಿ? ಹಾ, ಕಬುಲೈ ಕಬುಲೈ.
ನಿನ್ನ ಮದುವೆ ಮಾಡತ್ತ ನಿನ್ನ ಕಬುಲ್ ಹೈ ಏನಾಕೆ?
ಹುಡುಗಿ ಹೇಳ್ತೈತೆ ಒಪ್ಪ ಹಂಗ.
ಹುಡುಗ ಹುಡುಗಿ ಇಬ್ರು ಕಬುಲ್ ಹೈ ಅಂದ ಬಳಕ ಆ ಹುಡುಗಿ ಜೊತೆಗೆ ಒಳಗೆ ಯಾವ ಹೆಣ್ಣು ಮಕ್ಕಳು ಇರ್ತಾರೋ ಅದೇ ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳ ಕೊಳ್ಳಾಗ ತಾಳಿಯನ್ನ ಕಟ್ಟ್ಯಾರ.
ಹೌದು. ಆಹಾ. ಕಟ್ಟ್ಯಾರ.
ನಾವು ಹೆಣ್ಣು ಮಕ್ಕಳ ಕೊಳ್ಳಾಗ ಹೆಣ್ಣು ಮಕ್ಕಳ ಸಹಿತ ತಾಳಿ ಕಟ್ಟ್ಯದೇವು.
ಹೌದು.
ಹೌದಾ?
ಹೌದ್.
ಗಂಡು ಮಕ್ಕಳ ಕೊರಳಾಗ ಗಂಡು ಮಕ್ಕಳ ತಾಳಿ ಕಟ್ಟಿದ್ರಿ ಅಂದ್ರ ಮುಂದಿನ ಸಂದಿನೊಳಗೆ ಯಾರು ಕಟ್ಟ್ಯಾರ ಹೇಳ ಮಾಸ್ತರ.
ಆಹಾ. ಹೌದು.
ಇನ್ನು ನನ್ನ ಪ್ರಶ್ನೆ ಏನಂದ್ರ, ನಮ್ಮ ನಿಮ್ಮ ಎಲ್ಲಾ ಧರ್ಮದೊಳಗೆ ನಾವು ನೀವು ಹೋಗಿ ಗಂಡನ ಕೊರಳಾಗ ತಾಳಿ,
ಏನ್ರಿ? ಹೌದ್.
ಗಂಡ ಹೆಂಡತಿ ಕೊಳ್ಳಾಗ ತಾಳಿಯನ್ನ ಕಟ್ಟುತ್ತಾನೆ.
ಆಹಾ. ಕರ್ತಾನ.
ಇಸ್ಲಾಮ ಧರ್ಮದೊಳಗೆ ಗಂಡ ಹೆಂಡತಿ ಕೊಳ್ಳಾಗ ತಾಳಿಯನ್ನ ಕಟ್ಟಬಾರ್ದು ಹೇಳಿ ಯಾರ ಶಾಪ ಆಗೇತಿ ಅನ್ನುವಂಥ ಮಾತನ್ನ ನಮ್ಮ ಗಂಡ ಆಡುವಂತ ಕಲಾವಿದರನ್ನ ಕೇಳಾಕತ್ತಿದ್ವಿ.
ಹೌದು. ಹೇಳಿ ಆಗೇತಿ ಕೇಳಾಗ್ತದೆವು.
ನನ್ನ ಮುಂದಿನ ಸಂಧಿಗೆ ಬಂದು ಏನೇನು ವಿಚಾರಗಳನ್ನು ಹೇಳ್ತಾರೋ ಒಂದೊಂದು ಅವ್ರು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಟ್ಕೊಂತ ಹೆಣ್ಣು ಎದುರಾಗ ಹೆಚ್ಚೈತಿ.
ನೋಡುದು. ಆಹಾ. ಐತಿ.
ಪ್ರಪ್ರಥಮದೊಳಗೆ ಹಗಲಿಲ್ಲ, ರಾತ್ರಿ ಇಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗ್ರಹ ನಕ್ಷತ್ರಗಳಿಲ್ಲ.
ಇಲ್ಲ.
ಆ ಸಮಯದೊಳಗೆ ಈ ಜಗತ್ತೆಲ್ಲ ಉತ್ಪತ್ತಿ ಆಗಬೇಕಾದ್ರೆ ಹೆಣ್ಣಿನಿಂದ ಯಾವ ರೀತಿ ಉತ್ಪತ್ತಿ ಆಗೇತಿ ಅನ್ನುವಂಥದ್ದು ಒಂದೊಂದು ಚರ್ಚೆಯನ್ನು ಮಾಡೋಣ.
ಹೌದು. ಆಗೇತಿ. ಮಾಡುನು.
ಒಂದು ಚೌಕಿನ ಪದಾರ್ಥವ.
ಹೊಡಿ.